ಫೋನ್ ಅನ್ನ ಪಿಕ್ ಮಾಡುವಂಥವ್ರು ಬಾಲಣ್ಣ ಅವರ ಒಂದು ಪರ್ಮಿಷನ್ ತಗೊಂಡು ಅನ್ಯತಾ ಭಾವಿಸಬಾರ್ದು. ಯಾಕಂದ್ರೆ ಒಬ್ರು ನಿರೂಪಕರಾಗಿ ನಾವಂತೂ ಪೋಡಿಯಂ ಬಿಟ್ಟು ಯಾರನ್ನು ಹೋಗಿ ಮಾತಾಡ್ಸುವಂತ ಇತಿಹಾಸ ಇಲ್ಲ ನಾನು. ಆದ್ರೆ ಒಂದು ಸಮಯ ಬಂತು, ನನ್ನ ತಂದೆ ಹಾಸ್ಪಿಟಲೈಸ್ ಆಗಿದ್ರು. ನಾನು ಬಹಳಷ್ಟು ಭತ್ಯ ಬರ್ಸಿ ಬರ್ಸಿ ಸಾಕಾಯ್ತು. ನೀನ್ ಕೊನೆ ಕೊನೆ ಮೂಮೆಂಟು ಕಿಮ್ಸ್ ಅಲ್ಲಿ ಅಡ್ಮಿಟ್ ಆಗಿದ್ರು. ಬಾಲಣ್ಣ ಅವಾಗ ಅಧ್ಯಕ್ಷರಾಗಿದ್ರು ಅಲ್ಲಿ ಒಕ್ಕಲಿಗರ ಸಂಘದಲ್ಲಿ. ಒಂದು ನಮ್ಮ JDSನ ಕಾರ್ಯಕ್ರಮದಲ್ಲಿ ಬಾಲಣ್ಣ ಅವ್ರ ಹತ್ರ ಹೋಗಿ ಹೇಳ್ದೆ, ಬಾಲಣ್ಣ ಹೀಗೆ ನಮ್ಮ ತಂದೆ ತುಂಬಾ ಕೆಲಸ ಮಾಡಿದ್ದಾರೆ ಒಕ್ಕಲಿಗರ ಸಂಘಕ್ಕೆ, ದಯವಿಟ್ಟು ಒಂಚೂರು ಏನಾದ್ರೂ ನನ್ಗೆ ನೋಡ್ಬಹುದಾ, ಪ್ರತಿದಿನ ಸಾವಿರಾರು ರೂಪಾಯಿ ಹೋಗ್ತಿದೆ ಮೆಡಿಸನ್ಗೆ ಅಂತ. ಬಾಲಣ್ಣ, ಸಿಸ್ಟರ್ ನಿಮ್ದು ಒಂಚೂರು ಫೋನ್ ನಂಬರ್ ಕೊಡಿ ಅಂದ್ರು. ನಾನು ಅನ್ಕೊಂಡೆ ಅಷ್ಟು ಬ್ಯುಸಿ ಸ್ಕೆಡ್ಯೂಲ್ ಇರ್ತಾರೆ, ನಾವೆಲ್ಲ ಯಾವ ಲೆಕ್ಕ ಬಾಲಣ್ಣಂಗೆ ನೆನಪಿರತ್ತಾ ಅಂತ ಅನ್ಕೊಂಡು ಸುಮ್ಮನೆ ಕೊಟ್ಟೆ. You will believe it or not, ಅವ್ರು ಎಷ್ಟು ಅದನ್ನು ಪ್ರೋಸೆಸ್ ಮಾಡಿದ್ದಾರೆ. ಅದೇ ದುರಂತ ಅಂದ್ರೆ ನನ್ನ ತಂದೆ ಉಳಿಸ್ಕೊಳಕ್ ಆಗ್ಲಿಲ್ಲ. ಜುಲೈಯಲ್ಲಿ ನನ್ನ ತಂದೆ ತೀರ್ ಹೋದ್ರು. ಆದ್ರೆ ನಾನು ನಮ್ಮ ಅಪ್ಪಂಗೆ ಹೇಳ್ದೆ, ಅಣ್ಣ ಬಾಲಣ್ಣ ಅವರು ನಾನು ನಿಮ್ ಜೊತೆ ನಿಂತ್ಕೊಳ್ತೀನಿ ಅಂತ ಹೇಳಿ ಸಹಕರಿಸಿದ್ದಾರೆ, ಅವರು ಹಾಸ್ಪಿಟಲ್ ಅವ್ರಿಗೆ ಹೇಳಿದ್ದಾರೆ, ಅವ್ರು ತುಂಬಾ ಸೇವೆ ಮಾಡಿದ್ದಾರೆ ನಮ್ಮ ಹಾಸ್ಪಿಟ್ಲಿಗೆ, ಅವ್ರಿಗೆ ಇನ್ನು ಮೇಲೆ ಹೆಚ್ಚು ಭತ್ಯೆ ಮಾಡಬೇಡಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ನನ್ನ ತಂದೆ ಹೇಳಿದ್ರು, ಬಾಲಕೃಷ್ಣ ಅವರನ್ನ ನಾನು ಅತಿ ಹತ್ತಿರದಿಂದ ನೋಡಿಲ್ಲ, ಆದ್ರೆ ಆತ ಒಬ್ಬ ನಿಜವಾದ ನಾಯಕ, ಹಣ ಮಾಡಬೇಕು ಅನ್ನೋ ದಾಹ ಇಲ್ಲದೆ ಇರಂತಹ ಈ ಕಾಲಘಟ್ಟದಲ್ಲಿ ಕಾಣಸಿಗಬಹುದಾದಂತಹ ಅಪರೂಪದಲ್ಲಿ ಅಪರೂಪದ ವ್ಯಕ್ತಿತ್ವ. ನಿಜಕ್ಕೂ ನಮ್ಮ ರಾಜಕೀಯ ಕ್ಷೇತ್ರದಲ್ಲಿ ಒಬ್ಬ ಅನರ್ಘ್ಯ ರತ್ನ ಶಾಸಕನಾಗಿ ಪಡೆದಿರುವಂತದ್ದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ನಾನೊಂದು ಉದಾಹರಣೆ ಅಂತ ಸಾವಿರಾರು ಜನ ಅವರನ್ನ ಪ್ರತಿ ತಿಂಗಳು ಕೂಡ ಸಂಪರ್ಕಿಸ್ತಾರೆ, ಯಾರಿಗೂ ಇಲ್ಲ ಅನ್ನೋ ಮಾತೇ ಇಲ್ಲ. ಹಾಗಾಗಿನೇ ಸೋಲಿಲ್ಲದ ಸರದಾರ ಅನ್ಸ್ಕೊಂಡಿರೋದು ನಮ್ಮ ಪ್ರೀತಿಯ ಬಾಲಣ್ಣನಿಗೆ ಎನ್ನುತ್ತಾ ಪ್ರೀತಿಪೂರ್ವಕವಾಗಿ ಬರ್ಮಾಡ್ಕೊಳ್ಳೋಣ. ಕುಂದೂರಮ್ಮ ದೇವಿ, ನಾನು ಪ್ರಾರಂಭದಲ್ಲೇ ಹೇಳಿದ ಹಾಗೆ ಯಾವುದೇ ಕುಂದು ಕೊರತೆ ತಾರದೇ ಇರ್ಲಿ ಬಾಲಣ್ಣ ಅವರ ಬಾಳಲ್ಲಿ ಅಂತ ಹೇಳ್ತಾ ಅವರ ಅಧ್ಯಕ್ಷತಾ ನುಡಿಗಳನ್ನೀಗ ಕೇಳೋಣ. ಬಾಲಣ್ಣ.
ಭಾವಿಸಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ದಿವ್ಯ ಆಲೂರು ಮೇಡಮ್ ಅವರು ಶಿವಮೊಗ್ಗದಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಮುಗಿಸಿ ಪಾಪ ನಮ್ಮ ಬಾಲಣ್ಣವರ ಕ್ಷೇತ್ರಕ್ಕೆ ಈ ಕಾರ್ಯಕ್ರಮ ನೆರವೇರಿಸ್ಕೊಡ್ಬೇಕು ಅಂತ ಬಂದಿರುವಂಥದ್ದು ನಂಗೆ ತುಂಬ ಒಂದು ನೆನೆಸ್ಕೊಳ್ಳುವಂಥ ದಿವಸ ಅಂತ ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಭಾವಿಸಿ, ತಾಯಿ ಸಪ್ತಮಾತೃಕಾ ದೇವಿ, ಅದೇ ರೀತಿ ಕುಂದೂರಮ್ಮ ದೇವಿ ತಮ್ಮೆಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಶಾಂತಿ, ನೆಮ್ಮದಿಗೆ ಬದುಕಿಗೆ ಅವಕಾಶವನ್ನು ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. 20 ಕೆರೆ ಯಾಕೆ ತುಂಬಿಸಬಾರ್ದು ಅಂತ ನಾನು ಅವ್ರಿಗೆ ಮನವಿ ಮಾಡಿದೆ. ಆ ತತ್ಕ್ಷಣ 24 ಗಂಟೆಯಲ್ಲೇ ಎಸ್ಟಿಮೇಟ್ ರಿವಿಷನಲ್ ಕಮಿಟಿ ಮೀಟಿಂಗ್ ಮಾಡಿಬಿಟ್ಟು ಕಾರ್ಯಕ್ರಮವನ್ನು ರೂಪಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿದ ಸಲುವಾಗಿ ಈ ಭಾಗದಲ್ಲಿ ಇವತ್ತು ಎಲ್ಲ ಅಂತರ್ಜಲ ಇವತ್ತು ವೃದ್ಧಿಯಾಗಿದೆ. ಯಾಕಂದರೆ ತಾಳಿನ ದಾರದಲ್ಲಿ ಕಟ್ಕೊಂಡು ತಾಳಿ ಸರನ ಮಾರಾಟ ಮಾಡಿ ಬೋರ್ವೆಲ್ ಕೊರೆಸಿರ್ತಕ್ಕಂಥ ಕುಟುಂಬಗಳು ಎಷ್ಟೋ ಇದ್ದು ಇವತ್ತು ಹನುಮಣ್ಣರೇ, ತೋಟಪ್ಪನರೇ, ಇವತ್ತೇನು ಬೋರೇಗೌಡ್ರೆ, ಇವತ್ತು ಒಂದು ನೆಮ್ಮದಿಯ ಬದುಕಿಗೆ, ಏಕೆಂದರೆ ನೀರು ರೈತರಿಗೆ ಸಿಕ್ಕರೆ ಬದುಕನ್ನು ಒಳ್ಳೆ ರೀತಿ ಕಟ್ಕೊಳ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಆ ದೇವಿಯ ಅನುಗ್ರಹದಿಂದ ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ಗ್ರಾಮದ ಅಭಿವೃದ್ಧಿಗೂ ಕೂಡ ಬಹುತೇಕ ಆದ್ಯತೆಯನ್ನು ಪೂರ್ಣ ಪ್ರಮಾಣದಲ್ಲಿ ನೀಡಿದ್ದೇವೆ. ಇನ್ನೂ ಕೂಡ ಆಂಜನೇಯ ಸ್ವಾಮಿಯ ಮುಂದಕ್ಕೆ ಮತ್ತು ಆ ಕಡೆ ಶಿವರಾಮ್ ಮತ್ತು ಆ ಕಡೆ ಬಡಾವಣೆಗೆ ಹೋಗ್ತಕ್ಕಂಥ ಒಂದು ರಸ್ತೆ ಇದು ಆಗ್ಬೇಕಾಗುತ್ತೆ. ನೀವೆಲ್ಲರೂ ಕೂಡ ಮನವಿ ಕೂಡ ಮಾಡಿದ್ದೀರಿ. ಆಮೇಲೆ ರಸ್ತೆ ಬದಿಯಲ್ಲಿ PWD drainage ಕೂಡ ಒಂದು ಆಗಬೇಕಾಗಿದೆ. ಮೊನ್ನೆ ನಮ್ಮ ಸಂತೋಷ್, ಮೋಹನ್ ಎಲ್ಲ ಗ್ರಾಮದ ಯುವ ಮುಖಂಡರೆಲ್ಲ ಸೇರಿ ಒಂದು ಶುದ್ಧ ನೀರ ಘಟಕ ಆಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದಿಂದ ಅದು ಕೂಡ ಇವತ್ತು ಇದು ಆಗಿ ನಿಮ್ಮೆಲ್ಲರಿಗೂ ಕೂಡ ಶುದ್ಧ ನೀರನ್ನು ಕೊಡುವಂಥ ಅವಕಾಶ ಆಗಿದೆ. ಆ ಕಟ್ಟಡಕ್ಕೆ ನಾವು ಇನ್ನೂ ಅನುದಾನ ನೀಡಿಲ್ಲ, ಅದನ್ನು ನೀಡಬೇಕಾಗಿದೆ. ಬೇರೆ ಅನುದಾನದ ಮೂಲಕ ಗ್ರಾಮ ಪಂಚಾಯತ್ ಸದಸ್ಯರು ಅದನ್ನು ನಿರ್ವಹಿಸಿದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಸಲ್ಲಿಸ್ತೇನೆ. ಇವತ್ತು ಬೋರೇಗೌಡರು ಕೂಡ ಇವತ್ತು TAPCMS ಅಧ್ಯಕ್ಷರಾಗಿ, ಅವರು ಬಾರ್ ಕೌನ್ಸಿಲ್ ಚೇರ್ಮನ್ ಆಗಿ ಅವರು ಗ್ರಾಮದ ಧಾರ್ಮಿಕ ಕಾರ್ಯಕ್ರಮಗಳಿಗೂ ಕೂಡ ಎಲ್ಲ ರೀತಿಯ ಸಹಕಾರ ನೆರವನ್ನು ನೀಡಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಪರಿಶಿಷ್ಟ ಸಮಾಜದ ಸ್ನೇಹಿತರುಗಳು ಏನು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತೀವಿ, ಅದಕ್ಕೂ ಕೂಡ ಸಹಕಾರವನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು ದೇವಸ್ಥಾನಕ್ಕೆ ನಮ್ಮ ಪಕ್ಷದ ಮುಖಂಡರು, ಬ್ಲೂ ಲೈನ್ ಟ್ರಾವೆಲ್ಸ್ನ ಉದ್ಯಮಿಗಳಾದಂಥ ನಮ್ಮ ದೇವರಾಜು ಅವರು ಕೂಡ ಸಹಕಾರವನ್ನು ಮಾಡಿದ್ದಾರೆ. ಇವತ್ತು ಅವ್ರ ಜೊತೆಗೆ ನಮ್ಮ ಯೋಗೀಶ್, ಏಕೆಂದರೆ ಅವ್ರ ತಂದೆ ರಂಗೇಗೌಡರು ಅಂತ ತುಂಬ ಕಷ್ಟದಿಂದ ಬದುಕನ್ನು ಕಟ್ಕೊಂಡಂಥವ್ರು, ದೇವೇಗೌಡರು ದೊಡ್ಡ ಅಭಿಮಾನಿಗಳು ಅವ್ರ ತಂದೆಯವರು, ಅಣತಿ ಗ್ರಾಮದವರು, ಆದರೆ ಬೂನಹಳ್ಳಿಲಿದ್ದಾರೆ. ಅವರು ಕೂಡ ಈ ದೇವಸ್ಥಾನದ ಎಲ್ಲ ಕಾರ್ಯಕ್ರಮಗಳಿಗೆ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಬಂದಾಗ ಅವರೇ ಕೇಳಿದ್ರು, ನಾನು ಕೇಳಲಿಲ್ಲ, ಅಣ್ಣ ನಾನೇನಾರು ಒಂದು ಸ್ವಲ್ಪ ಸಹಾಯ ಮಾಡ್ಬೇಕಾ ಅಂತ. ಒಂದು 50,000 ರೂಪಾಯಿ ಸಹಾಯ ಮಾಡ್ಬಿಡಪ್ಪ, ಇದು ಕಾರ್ಯಕ್ರಮಗಳನ್ನು ಅದ್ದೂರಿಯಾಗಿ ಮಾಡಿದ್ದಾರೆ ಅಂತ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ. ಅವರು ನಿಮಗೆ ಅದನ್ನು ಒದಗಿಸ್ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏಕೆಂದರೆ ಚಂದ್ರಣ್ಣವರು ಕೂಡ ಈ ಭಾಗದಲ್ಲಿ ಇವತ್ತು ನಮ್ಮ ಏನು ಸಾತೇನಹಳ್ಳಿ ಪಂಚಾಯತಿ ಇರ್ಬೋದು, ಬ್ಯಾಡ್ರಳ್ಳಿ ಪಂಚಾಯತಿ ಇರ್ಬೋದು, ಬಾಗೂರು ಪಂಚಾಯತಿ ಇರ್ಬೋದು, ನಮಗೆ ಶಕ್ತಿಯಾಗಿ ಎಲ್ಲ ರೀತಿಯ ಸಹಕಾರವನ್ನು ನಮ್ಮ ಚಂದ್ರಣ್ಣವರು ಕೂಡ ತಾಲೂಕು ಮಟ್ಟದಲ್ಲಿ ಇವತ್ತು ನೀಡ್ತಾ ಇದ್ದಾರೆ. ಇವತ್ತು ಮೂಡ್ನಳ್ಳಿಲೂ ಕೂಡ ಒಂದು ಸುಂದರವಾದಂಥ ದೇವಸ್ಥಾನ ಇವತ್ತು ಅವರ ನಾಯಕತ್ವದಲ್ಲಿ ನಿರ್ಮಾಣ ಆಗ್ತಾ ಇದೆ. ಅದು ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಬಾಗೂರಲ್ಲಿ ಸಂತೆಕಾಳೇಶ್ವರಿ ದೇವಾಲಯ ಇವತ್ತು ಶಿವಣ್ಣರಿರ್ಬೋದು, ಶಿವಣ್ಣರ ನೇತೃತ್ವದಲ್ಲಿ ಮಂಜೇಗೌಡರು ಇವರೆಲ್ಲ ಒಟ್ಟುಗೂಡಿ ಒಂದು ದೊಡ್ಡ ಪ್ರಮಾಣದ ದೇವಾಲಯ ನಿರ್ಮಾಣ ಆಗಲಿಕ್ಕೆ ಅವಕಾಶ ಆಗಿ ಅದಕ್ಕೂ ಕೂಡ ಹೆಚ್ಚಿನ ಅನುದಾನವನ್ನು ಸರ್ಕಾರ ಈಗ ನಮ್ಮ ವ್ಯಾಪ್ತಿಯನ್ನು 90-95 ಲಕ್ಷ ರೂಪಾಯಿ ಗಂಟನ್ನು ಕೂಡ ಒದಗಿಸ್ಕೊಡ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಇವತ್ತು ಅದು ಕೂಡ ಲೋಕಾರ್ಪಣೆ ಆಗುವಂಥ ಅವಕಾಶ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ನಮ್ಮ ಕೆ ಮಲ್ಲೇನಹಳ್ಳಿ ಗ್ರಾಮ ಇವತ್ತು ಯಾಕೆಂದ್ರೆ ಈಗಾಗಲೇ ರಾಜಕಾರಣ 30 ವರ್ಷ ದಾಟಿದೆ. 3 ಬಾರಿ MLA ಆಗಿ ನಿಮ್ಮ ಮುಂದೆ ನಿಂತಿದ್ರೆ ಅದು ಕೆ ಮಲ್ಲೇನಹಳ್ಳಿ ಗ್ರಾಮದ ಕೊಡುಗೆ ಅಪಾರವಾಗಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನೀವೆಲ್ಲರೂ ಕೂಡ ಓಟ್ ಕೊಡ್ಬೇಕಾದ್ರೆ ಒಂದು ಕೈನಲ್ಲಿ ಓಟ್ ಕೊಟ್ಟಿಲ್ಲ, ಎರಡು ಕೈನಲ್ಲೂ ಊಟ ಬಡಿಸ್ದಂಗೆ ಬಡಿಸಿ ಬಾಲಣ್ಣವರೇ ಮತ್ತೊಮ್ಮೆ ಈ ಕ್ಷೇತ್ರದ MLA ಆಗಿ ಈ ಕ್ಷೇತ್ರದ ಸೇವೆಯನ್ನು ಮಾಡಬೇಕು ಅಂತ ಶಕ್ತಿ ಕೊಟ್ಟಿರ್ತಕ್ಕಂಥ ಜನ ಮಲ್ಲೇನಹಳ್ಳಿ ಮೂಡ್ನಹಳ್ಳಿ ಜನ ಎಂಬತಕ್ಕಂಥ ಮಾತನ್ನ ನಾನು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೂ ಕೂಡ ವಿಶೇಷವಾಗಿ ಬಯಸ್ತಾ ಇದ್ದೀನಿ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚು ಮಾತಾಡಲಿಕ್ಕೂ ಕೂಡ ಹೋಗದೆ, ಇವತ್ತು ಎಲ್ಲ ನೀವೆಲ್ಲರೂ ಕೂಡ ಒಗ್ಗಟ್ಟಿನ ಫಲವಾಗಿ ಇವತ್ತು ಹೊಸಕಟ್ಟೆ ಏರಿ ಮೇಲೆ ಕೂತ್ಕೊಳ್ಳಿ. ಹನುಮೇಗೌಡರು ಮಾಜಿ ಮಂಡಲ್ ಪಂಚಾಯತ್ ಮೆಂಬರ್ ಅಲ್ಲಿ ಹನುಮೇಗೌಡರಿಂದ ನಮ್ಮ ನಾಯಕರು ಹನುಮೇಗೌಡರು ಅದೊಂದು ಏರಿ ಮೇಲೆ ರಸ್ತೆ ಹೇಳ್ತಾ ಇದ್ದಾರೆ, ಅದನ್ನ ಗಮನ ಹರಿಸುವಂಥ ಕೆಲಸನ ಮಾಡ್ತೀವಿ, ಆಯ್ತಣ್ಣ? ಅದನ್ನ ಖಂಡಿತ ಸಾಕಾರ ಮಾಡುವಂಥ ಕೆಲಸನ ಮಾಡ್ತೀನಿ. ಇವತ್ತು ನಮ್ಮ ರಿಟೈರ್ಡ್ ಸಬ್ ಇನ್ಸ್ಪೆಕ್ಟ್ರು ಯುವಕರಿಗೆಲ್ಲ ಒಂದು ಪ್ರೋತ್ಸಾಹ ನೀಡ್ಕೊಂಡು ನಮ್ಮ ವಸಂತಣ್ಣ ಅವರು ಕೂಡ ತುಂಬ ಒಳ್ಳೆ ಕೆಲಸನ ಮಾಡಿ ನಮಗೆ ಕುಮಾರಣ್ಣ ನೋಡಿ ರಾಯಚೂರು ಅಲ್ಲೇನು ನಮ್ಮ ವಿದ್ಯುತ್ತಿನ ಉತ್ಪಾದನಾ ಕೇಂದ್ರದಲ್ಲಿ ತಂದ್ರೆ ಕೆಲಸ ಮಾಡಿದ್ರು ಕೂಡ ದೂರ ದೂರಿಂದ ನಾನು ಅನ್ಕೋತಾ ಇರ್ತೀನಿ, ಯಾವ್ದಾದ್ರು ಪ್ರೋಗ್ರಾಮರ್ ಇಮಿಡಿಯೇಟ್ ಬಂದೇ ಇರ್ತಾರೆ. ಅಲ್ಲಿಂದ ಜರ್ನಿ ಮಾಡಬೇಕು ಅವ್ರು 8 ಅವರ್ ಬೇಕೇ ನನ್ನ ಪ್ರಕಾರ ಅಲ್ವಾ? 8 ಅವರ್ ಬೇಕು ಅಲ್ವಾ? ಈ ಥರ ಇದೆ.